ಗೊಂಬೆಗಳೆಂದರೆ ನೆನಪಾಗುವುದು ಚನ್ನಪಟ್ಟಣ. ಹಳ್ಳಿಯಿಂದ ದಿಲ್ಲಿವರೆಗೂ ರಾಮನಗರದ ಚನ್ನಪಟ್ಟಣದ ಗೊಂಬೆಗಳು ಖ್ಯಾತಿ ಪಡೆದಿವೆ. ಇದೀಗ ಚನ್ನಪಟ್ಟಣದ ಗೊಂಬೆಗಳಿಗೆ ಕೇಂದ್ರ ಸರ್ಕಾರ ಹೆಚ್ಚಿನ ಮಹತ್ವ ನೀಡಿದೆ. ಕೇಂದ್ರ ಸರ್ಕಾರದ ವಿಶ್ವಕರ್ಮ ಯೋಜನೆಯಡಿ ಕರಕುಶಲಕರ್ಮಿಗಳಿಗೆ ಪ್ರೋತ್ಸಾಹ ಧನ ನೀಡುತ್ತಿದ್ದು, ಇದರಿಂದ ಅವರು ಸಂತಸಗೊಂಡಿದ್ದಾರೆ.
ಇಲ್ಲಿ ಸುಮಾರು ಒಂದು 50-60 ವರ್ಷದಿಂದನೂ ಕೆಲಸ ಮಾಡ್ತಿದ್ದಾರೆ.
ದೂರದರ್ಶನದೊಂದಿಗೆ ಗೊಂಬೆ ತಯಾರಕರಾದ ರೂಪಾ ಜೋಗಯ್ಯ ತಾವು ಕಳೆದ 60 ವರ್ಷಗಳಿಂದ ಕರಕುಶಲ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದು, ಕೇಂದ್ರ ಸರ್ಕಾರ ನೀಡುತ್ತಿರುವ ಪ್ರೋತ್ಸಾಹ ಧನದಿಂದ ತಮ್ಮ ವ್ಯಾಪಾರವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿಕೊಳ್ಳಲಾಗಿದೆ ಎಂದರು.
ನಮ್ಮ ಯಜಮಾನ್ರು ಕೆಲಸ ಮಾಡ್ತಿದ್ದಾರೆ ಹೆಣ್ಮೇಡು. ನಾವು ಮಿಷಿನಲ್ಲಿ ಕೆಲಸ ಮಾಡ್ತಿದ್ದೀವಿ. ಕೀ ಬಂಚು, ಇಯರಿಂಗು, ಗೊಂಬೆಗಳು, ಪಾಟ್ಲೇಡಿ ಆ ಥರದ್ದೆಲ್ಲ ಗೊಂಬೆಗಳು ಮಾಡ್ತಿದ್ದೀವಿ. ನಾವು ಇಲ್ಲಾಂದ್ರೆ ಒಂದು ದಿನಕ್ಕೆ ಒಂದು 500 ರೂಪಾಯಿನ ಕೆಲಸ ಮಾಡ್ತಿದ್ದೀವಿ. ಈ ನಮ್ಗೆ ಕೇಂದ್ರ ಸರ್ಕಾರದಿಂದ ಹೊರಗಡೆಗೆ ಎಕ್ಸಿಬಿಷನು ಅಲ್ಲಿ ಇಲ್ಲಿ ಎಲ್ಲ ಕಳಿಸ್ತಿದ್ದಾರೆ. ಗೊಂಬೆಗಳು ವ್ಯಾಪಾರ ಚೆನ್ನಾಗಿ ಆಗ್ತಿದ್ದಾವೆ.
ಇದೇ ರೀತಿ ಕೇಂದ್ರ ಸರ್ಕಾರ ಆ ಚೈನಾ ಗೊಂಬೆಗಳನ್ನ ಬ್ಯಾನ್ ಮಾಡಿದ್ದೇ ಆದರೆ ನಮಗೆ ತುಂಬ ಸಹಕಾರ ಕೊಟ್ಟಂಗೆ ಆಗ್ತದೆ.
ಮತ್ತೋರ್ವ ಗೊಂಬೆ ತಯಾರಕರಾದ ಕೃಷ್ಣ ಜೋಡಿ ಪ್ರತಿ ರೈಲ್ವೆ ನಿಲ್ದಾಣದಲ್ಲಿ ಗೊಂಬೆ ಮಳಿಗೆ ತೆರೆಯಲು ಕೇಂದ್ರ ಸರ್ಕಾರ ಅನುವು ಮಾಡಿಕೊಟ್ಟಿದ್ದು, ಇದರಿಂದ ತಮ್ಮ ವ್ಯಾಪಾರಕ್ಕೆ ಪುಷ್ಟಿ ದೊರೆತಂತಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಜೊತೆಗೆ ಇಲ್ಲಿಗೆ ಸುಮಾರು ಸಚಿವರು, ಹಲವಾರು ರಾಜಕೀಯ ಮಂತ್ರಿಗಳು ಬಂದು ಇಲ್ಲಿ ನೋಡ್ಕೊಂಡು ಹೋಗಿದ್ದಾರೆ. ಅವರೆಲ್ಲ ಹೇಳಿದ್ದಾರೆ, ನಿಮಗೆ ಆದಷ್ಟು ಏನು ಪ್ರೋತ್ಸಾಹ ಕೊಡಬೇಕು ಸರ್ಕಾರದಿಂದ ಅದು ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಮಗೆ ತುಂಬ ಖುಷಿಯಾಗಿದೆ. ಕೇಂದ್ರ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.
इसकी वजह से बहुत सारा प्रॉब्लम्स क्रिएट हो रहा है।
ತಬರೇಜ್ ಕೇಂದ್ರ ಸರ್ಕಾರ ಪ್ರೋತ್ಸಾಹಧನ ನೀಡುತ್ತಿರುವುದರಿಂದ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಗೊಂಬೆಗಳನ್ನು ತಯಾರಿಸುತ್ತಿರುವುದಾಗಿ ತಿಳಿಸಿದರು.
केंद्र सरकार से मैं ये आशा करता हूँ कि आप हमारी सपोर्ट करें और ऐसे लोगों की सपोर्ट करें जिसके ज़रिए से इन तमाम को रोज़गार मिल सके और वो भी अपना रोज़गार चला सकें और वो भी आकर काम कर सकें और हमारा हिंदुस्तान आगे बढ़े।